ಸರ್, ujire ಬ್ರಹ್ಮಕಲಶ, ನೀವು ಮತ್ತು ujire ಮತ್ತು ಜನಾರ್ದನ ಸ್ವಾಮಿ ದೇವಸ್ಥಾನ ಏನು ಹೇಳ್ತೀರಿ?
ನಾವು ujirege ನಾನು ಹುಟ್ಟಿ ಐವತ್ತು ವರ್ಷ ಆಯಿತು. ನಾವೊಂದು ನಾಡ್ಜೆ ಅಂತ ಹೇಳುವ ujireli ನಡ ಗ್ರಾಮದ ಹಳ್ಳಿಯಲ್ಲಿದ್ದೆವು. ಅಲ್ಲಿಂದ ಕುಂಜಾರ್ಪ ಗ್ರಾ ಕುಂಜಾರ್ಪ ನಮ್ಮ ಕುಂಜಾರ್ಪ ಅವರು ಅಂತ ಇದೆ, ಅಲ್ಲಿಗೆ ಬಂದು ನಲವತ್ತೈದು ವರ್ಷ ಆಯಿತು. ನನ್ನ ಅಪ್ಪ ಮಂಜುನಾಥರ ಹೋಟ್ಲಲ್ಲಿದ್ದರು ಕೆಲಸಕ್ಕೆ, ujire ಭಾರಿ ಹಳೆ ಹೋಟೆಲ್. ಆಮೇಲೆ ಅಲ್ಲಿಂದ ಬಿಟ್ಟು ನಮ್ಮ ಕಾರಂತ ಹೋಟೆಲ್ ಮಾಡಿ ನಲವತ್ತೈದು ವರ್ಷ ಆಯಿತು. ಆ ಕಾರಂತ ಹೋಟೆಲ್ ಮಾಡಲಿಕ್ಕೆ ಮುಖ್ಯ ಕಾರಣ ನಮ್ಮ ujire ದೇವಸ್ಥಾನದ ವಿಜಯರಾಘವ ಪಡ್ವೆಟ್ನಾಯರ ಅಪ್ಪ ಕೃಷ್ಣ ಪಡ್ವೆಟ್ನಾಯರು ಅಂತ. ಅವರ ಹತ್ರ ಹೋಗಿ ಕೇಳಿದಾಗ ನಿನಗೆ ಅವರು ವಿಜಯ ಅಂತ ಹೇಳೋದು, ವಿಜಯ ನಿಮಗೆ ಜಾಗ ತೋರಿಸ್ತಾನೆ, ಅಲ್ಲಿ ಸಣ್ಣ ಚಪ್ಪರ ಸಾಕು ಅಂತ ಹೇಳಿದ್ರಪ್ಪ, ಗೂಡಂಗಡಿ ಮಾಡೋದು ಅಂತ. ಹಾಗೆ ಗೂಡಂಗಡಿ ಮಾಡೋದು ಅಂತೇಳಿ ಗೂಡಂಗಡಿ ಮಾಡಿದ್ದೆವು. ಅಲ್ಲಿ ಒಂದು ಗೂಡಂಗಡಿ ಮಾಡಿ ಅಂತೇಳಿ ವಿಜಯರಾಘವ ಪಡ್ವೆಟ್ನಾಯರು ಜಾಗ ತೋರಿಸಿದರು ನಮಗೆ. ಅಲ್ಲಿ ಕ್ರಮೇಣವಾಗಿ ಗೂಡಂಗಡಿ ಮಾಡಿದ ಕೂಡಲೇ ನಮ್ಮ ಊರಿನ ಜನರಿಗೆ ಕಾರಂತರ ಚಹಾ ಅಂತ ಹೇಳಿದರೆ ಭಾರಿ ಫೇಮಸ್ ಆಗಿತ್ತು ಅಷ್ಟೊತ್ತಿಗೆ. ಅವರು ಹೇಳಿದರು, ನೀವು ಗೂಡಂಗಡಿ ಮಾಡೋದು ಬೇಡ, ಚಹಾದ ಅಂಗಡಿ ಮಾಡಿ ಅಂತೇಳಿ. ನಮ್ಮ ಗೋವಿಂದರು ಗೋವಿಂದ ಭಟ್ ಅಂತ ಪ್ರಭಾತ್ ಸ್ಟೋರ್ನವರಿದ್ದರು, ಅವರು ಪಾತ್ರ ಸಾಮಾನುಗಳನ್ನು ಕೊಟ್ಟರು. ಆಮೇಲೆ ಹಸನಬ್ಬ ಅಂತ ಟೀ ಅಂಗಡಿ, ಕ್ಯೂ ಟಿ ಎಫ್ ಟೀ ಅಂಗಡಿಯವರು, ಅವರು ಒಂದು ಬಾಕ್ಸ್ ಟೀಯನ್ನು ತಂದಿಟ್ಟರು, ಟೀ ಬಾಕ್ಸನ್ನು ತಂದಿಟ್ಟರು.
ಹಾಂ,
ಆಮೇಲೆ ನಮ್ಮ ಸುರೇಂದ್ರ ಅಂತಿದ್ದರು, ಅವರು ಟೇಬಲ್ ತಂದಿಟ್ಟರು, ಸುರೇಂದ್ರ ನಾಯಕ್ ಅಂತ ಸಹನಾ ಐಸ್ ಕ್ರೀಮ್ನವರು. ಹಾಗೆ ತುಂಬ ಜನ ದಾನಿಗಳು ನನ್ನ ಅಪ್ಪನಿಗೆ ಹೆಲ್ಪ್ ಮಾಡಿದರು. ಹೆಲ್ಪ್ ಮಾಡಿ ಚಪ್ಪರ ಗಿಪ್ಪರ ಎಲ್ಲ ಮಾಡಿ ಒಂದು ಹೋಟೆಲನ್ನೇ ಮಾಡಿಕೊಟ್ರು ujire. ದನಿ ಫಸ್ಟಿಗೆ ಮೊದಲಿಗೆ ದನಿಗಳು ಜಾಗ ಕೊಟ್ಟದ್ದು ವಿಜಯರಾಘವ ಪಡ್ವೆಟ್ನಾಯರು. ಅಂದರೆ ವಿಜಯರಾಘವ ಪಡ್ವೆಟ್ನಾಯರ ಅಪ್ಪ ಕೃಷ್ಣ ಭಟ್ರು ಹೇಳಿದ್ದು ಅಪ್ಪನಿಗೆ.
ಕೃಷ್ಣ ಭಟ್ರು
ಅಪ್ಪ ಅಪ್ಪ ಅಂತ ಹೇಳಿದರೆ, ನನ್ನ ಅಪ್ಪ ಅಂತ ಹೇಳಿದರೆ ಎಲ್ರಿಗೂ ಭಾರಿ ಪಡ್ವೆಟ್ನಾಯರ ಫ್ಯಾಮಿಲಿಗೆ ಭಾರಿ ಆತ್ಮೀಯರಾಗಿದ್ದರು ಅಪ್ಪ. ಹಾಗೆ ಹಾಗೆ ಸ್ಟಾರ್ಟ್ ಮಾಡಿದ್ದು ಈಗ ನಲವತ್ತೈದು ವರ್ಷ ಆಯಿತು ಹೋಟ್ಲು. ಹಾಗೆ ನಮ್ಮ ನಾವು ಮೊದಲು ಊಟ ಮಾಡಲಿಕ್ಕೆ ಕಾರಣವೇ ಪಡ್ವೆಟ್ನಾಯರ ಫ್ಯಾಮಿಲಿ. ಪಡ್ವೆಟ್ನಾಯರ ಫ್ಯಾಮಿಲಿ ಇಲ್ಲದೆ ಕಾರಂತರ ಫ್ಯಾಮಿಲಿ ಇಲ್ಲ. ಹಾಗೆ ಆ ಥರ ಇತ್ತು. ಈಗ ಸಹ ಅದೇ ಥರ ಇದೆ. ಆ ಕಾರಣದಿಂದ ನಾವಿದ್ದೇವೆ ಅಷ್ಟೇ.
ಸರ್, ಅಲ್ಲಿಂದ ನಿಮ್ಮ ಬದುಕು ಬದಲಾದ ಬಗೆ ujireಯ ಜನಾರ್ದನ ಸ್ವಾಮಿಯ ಕೃಪೆ,
ಹಾಂ, ಹೌದು, ujire Janardhana ಸ್ವಾಮಿ ಕೃಪೆ ಅಂತಲೇ ಹೇಳಬೇಕು. ಯಾಕೆಂತ ಹೇಳಿದರೆ ಈ ದೇವಸ್ಥಾನದ ಮುಕ್ತೇಶ್ವರರೇ ಪಡ್ವೆಟ್ನಾಯರು. ಆದ್ದರಿಂದ ಜನಾರ್ದನ ಸ್ವಾಮಿ ನಾವು ದೇವಸ್ಥಾನಕ್ಕೆ ಯಾವಾಗಲೂ ಬರ್ ಬರ್ತೇವೆ. ಆ ದೇವರ ಕೃಪೆ ಯಾವಾಗಲೂ ನಮ್ಮ ಹತ್ರ ಇದೆ ಅಂತ ನಾವು ನಂಬಿಕೊಂಡಿದ್ದೇವೆ. ಹಾಗೆ
ಬದುಕು ಅದರಿಂದನೇ ಬದಲಾದ್ದು.
ಅದು ಅದರಿಂದಲೇ ಸಾಧಾರಣ ಬದುಕು ಬದಲಾಗಿದೆ.
ಹೌದು. ಈಗ ವಿಜಯ ಗೋಪುರ ನಿರ್ಮಾಣ ಆಗಿದೆ, ಉದ್ಘಾಟನೆಗೆ ಸಜ್ಜಾಗಿದೆ, ujire ಬದಲಾಗ್ತಾ ಇದೆ, ಏನು ಹೇಳ್ತೀರಿ?
ಹ್ಞೂ, ಹೌದು. ಈಗ ujire ಅಂದರೆ ನಿಜವಾಗಿ ujire ಹಳ್ಳಿ ಪ್ರದೇಶ, ಆದರೂ ujire ನಗರ ಪ್ರದೇಶ ಆಗಿದೆ ಈಗ. ಆ್ಯಕ್ಚುಲಿ ujire ಗ್ರಾಮ, ನಿಜವಾಗಿ ujire ಗ್ರಾಮ ಅಲ್ಲ, ujire ನಗರಕ್ಕೆ ಸಮನಾಗಿ ಬೆಳೆದು ನಿಂತಿದೆ ujire. ಅದಕ್ಕೆ ಕಾರಣವೇ ಜನಾರ್ದನ ಸ್ವಾಮಿ ದೇವಸ್ಥಾನ. ಯಾಕೆಂದರೆ ಜನಾರ್ದನ ಸ್ವಾಮಿ ದೇವಸ್ಥಾನದ ಮುಕ್ತೇಶ್ವರರ ಇಂದಲೇ ಸಾಧಾರಣ ಅರ್ಧ ujire ಅವ್ರ ಹತ್ರನೇ ಇದೆ. ಆದ್ದರಿಂದ ಅವರೇ ನಮಗೆ ದನಿಗಳು ಕೂಡ ಅವರೇ, ಅನ್ನದಾತರು ಅವರೇ, ಎಲ್ಲರೂ ಅವರೇ.